ಇವತ್ತೇ ರಿಲೀಸ್ ಆಗುತ್ತೆ ಕಷ್ಟ ಆಗುತ್ತೆ.
ಇಪ್ಪತ್ತೈದು ಕಷ್ಟ ಆಗುತ್ತೆ, ಎರಡು ದಿನ ಡಿಫ್ರೆನ್ಸ್ ಆಗುತ್ತೆ
ಇಪ್ಪತ್ತೈದು ಡಿಫ್ರೆನ್ಸ್ ಆಗ್ಬೋದು. ಹಾಗಾದ್ರೆ ಶುಕ್ರವಾರ ಆಗ್ಬೋದು, ಇಲ್ಲ ಅಂದ್ರೆ ಮತ್ತೆ ಇನ್ನೊಂದು ವಾರ ಮುಂದೆ ಹೋಗ್ಬಿಟ್ರೆ ಕಷ್ಟ. ಅದನ್ನ ನಾವು ಹೇಳ್ಬೇಕು.
ನಮಗೆ ಸರ್.
ಯಾಕಂದ್ರೆ ಬುಧವಾರನೇ ಬರುತ್ತೆ ಡೌಟ್. ಯಾಕಂದ್ರೆ ಈ ಪಿಕ್ಚರ್ ಹಾಕಿದ್ರೆ ಐದು ದಿನಕ್ಕೆ ತೆಗಿಯಲ್ಲ ಅವ್ರು. ಒಂದು ವಾರ ಆದ್ರೂ ಮಾಡ್ಬೇಕಾ.
ಅಲ್ಲ, ಅದಕ್ಕೋದೇ ಸರ್, ಅದಕ್ಕೆ ನಾ ಹೇಳ್ತಿರೋದು Max ರಿಲೀಸ್ ಮಾಡ್ಕೊಡ್ಲಿ ಅಂತ ಹೇಳಿ.
ಬುಧವಾರನೇ ಮಾಡ್ಕೊಡ್ತೀವಿ ಸರ್. ಇಪ್ಪತ್ತೈದಕ್ಕೆ ಮಾಡಿ, ಇಪ್ಪತ್ತೈದಕ್ಕೆ ಮಾಡ್ಕೊಳ್ಳಿ ಅಂತ.
ಅಲ್ಲ, ರಿಲೀಸ್ ಮಾಡ್ಲಿಕ್ಕೆ ಇದು ಪಿಕ್ಚರ್ ಹಾಕ್ಲಿಕ್ಕೆ ಆಗಲ್ಲ ಆಮೇಲೆ ಇದು ಪೆಂಡಿಂಗೇ ಆಗ್ಬಿಡತ್ತೆ. ಉಪೇಂದ್ರನ್ ಪಿಕ್ಚರ್ ಹೋಗೇ ಬಿಡತ್ತೆ.
ಒಂದು ವಾರ ಇಲ್ಲ ಎರಡು ವಾರ ಆದ್ಮೇಲೆ ಹಾಕ್ಬೋದು ಸರ್. ಇವೇನು
ಎಲ್ಲಿ ಹೋಗ್ಬೇಕಲ್ಲ, ಎಲ್ಲಿ ಹೋಗತ್ತೆ? ಎರಡು ವಾರ ಬಿಟ್ಟರೆ ಪಿಕ್ಚರ್ಗಳು ಯಾವ್ದು ಹೋಗಲ್ಲ. ಅವ್ರು ಹೇಳ್ತಾರೆ
ಸರ್ Max, ಚೆನ್ನಾಗಿದ್ರೆ ಹೋಗೇ ಹೋಗುತ್ತೆ ಸರ್.
ಚೆನ್ನಾಗಿದೆ.
Max ಅಲ್ಲ ಇದು ಉಪೇಂದ್ರ ಪಿಕ್ಚರ್.
ಅಲ್ಲ, ಚೆನ್ನಾಗಿದ್ರೆ ಹೋಗೇ ಹೋಗುತ್ತೆ ಅಂತ ಇವೆ
ಉಪೇಂದ್ರ ಪಿಕ್ಚರ್ ಮತ್ತೆ ಇನ್ನು ಎರಡು ಮೂರು ವಾರ ಬಿಟ್ಟು ಹಾಕಿದ್ರು ಬರಲ್ಲ, ಸರ್ ಬರಲ್ಲ.
ನೋಡಿ ಸರ್, ನೀವು ಟ್ರೈ ಮಾಡಿದ್ರೆ ಆಗತ್ತೆ.
ಇದೊಂದು ಟ್ರೈ ಮಾಡೋದು, ನಿಮ್ಮ ಮನ್ಸು ಮಾಡಿದ್ರೆ ಆಗುತ್ತೆ ಸರ್.
ಆಗುತ್ತೆ ಸರ್. ನೀವು ಮನ್ಸು ಮಾಡಿದ್ರೆ ಆಗುತ್ತೆ. ಏನು
ಅಲ್ಲ, ನಾವು ಮಾಡೋದಲ್ಲ
ಇದನ್ನ
ಸರಿ ಸರಿ
ಅದು
ಇವರು ಕೋರಿಕೆ
ಆಯ್ತು.
ಡಿಸ್ಟ್ರಿಬ್ಯೂಟರ್ ಏನಾಗತ್ತೆ ಈಗ ಅವ್ರದ್ದು.
ಡಿಸ್ಟ್ರಿಬ್ಯೂಟರ್ ನಾವು ಹೆಂಗ್ ಮಾಡ್ತೀವಿ ಸರ್?
ಡಿಸ್ಟ್ರಿಬ್ಯೂಟರ್ ನಾವು ಮನೆ
ಡಿಸ್ಟ್ರಿಬ್ಯೂಟರ್
ಅಲ್ಲ, ಮಾಡೋದು ಅವ್ರು
ಮಾಡಿಲ್ಲ.
ನಾವು ಮಾಡ್ತೀವಿ,
ಕೇಳ್ಬೇಕಲ್ಲ, ಕೇಳಿ ನೀವು ಅವರಿಗೆ
ಸರಿ ಸರಿ ಆಯ್ತು.
ನಾವು ಮಾಡ್ತೀವಿ. ನಾವು Max ಕಡೆಯಿಂದ ನಾವು
ಒಂದ್ಸಲ ಕೇಳಿ.
ಈಗ
ಮಾಡ್ತೀವಿ, ಯು I ಅವರಿಗೆ ನಾವು ಹೇಳಕ್ ಹೋಗಲ್ಲ. Max ಕಡೆಯಿಂದ ನಾವು ರಿಲೀಸ್ ಮಾಡ್ಕೊಡಿ ಅಂತ ಹೇಳ್ತೀವಿ.
ಅಲ್ಲ, ಅವ್ರು ಕೊಡ್ತಾರೆ ಅವರು. ಇವ್ರದ್ದು ಇವ್ರಿಗೆ ಹೇಳ್ಬೇಕು, ಉಪೇಂದ್ರ ಅವ್ರ ಪಿಕ್ಚರ್ ಅವ್ರಿಗೆ ಹೇಳ್ಬೇಕು ಈಗ ಮೇಜರ್ ಅವರು.
ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕೊಡಿ ಸರ್, ನಾವು ಡೈರೆಕ್ಟ್ ಅವ್ರ ಜೊತೆ ಮಾತಾಡ್ತೀವಿ.
ಆಗ್ಲಿ, ನಾನು ನೆಕ್ಸ್ಟ್ ಕೊಡ್ತೀನಿ, ಇನ್ನು ನೆಕ್ಸ್ಟ್ ಫ್ರೈಡೆ ಹಂಗೆ ಕೊಡ್ತೀನಿ.
Max Max ಫ್ರೈಡೇ ಕೊಡಿ.
Max ಇಂದಲ್ಲ ಇವ್ರದ್ದು, ಅವ್ರು ಇನ್ನೂ ಡಿಸ್ಟ್ರಿಬ್ಯೂಟರ್ ಯಾರು ತಗೊಂಡಿಲ್ಲ ಇನ್ನು ಪಿಕ್ಚರ್. ಸುದೀಪ್ ಪಿಕ್ಚರೇ ತಗೊಂಡಿಲ್ಲ, ಪೆಂಡಿಂಗ್ ಇದೆ ಅದು.
ಹಾಂ
ಯಾಕಂದ್ರೆ ಈ ಪಿಕ್ಚರ್ ಇದಿರೋದ್ರಿಂದ ಒಂದು ಐದು ದಿನ ಗ್ಯಾಪ್ ಇದೆಯಲ್ಲ, ಅವರಿಗೂ ವರ್ಕೌಟ್ ಆಗ್ಬೇಕಲ್ಲ. ಈ ಪಿಕ್ಚರ್ಗಳು ಯಾವ್ದು ತೆಗಿಯಲ್ಲ ಹಾಕ್ಬೋದು. ಹಂಗಾಗಿ ಅದು ರಿಲೀಸ್ ಏನಾಗುತ್ತೆ ನಮಗೂ ಗೊತ್ತಾಗ್ತಾ ಇಲ್ಲ.
ಈಗ ಏನಾಗಿದೆ ಮತ್ತೆ ಸುಮಾರು ಕಡೆ ಸಿಂಗಲ್ ಥಿಯೇಟರ್ ಇರೋದು.
ಸರ್, ನಮ್ಗೆ ಅದೇ ಪ್ರಾಬ್ಲಮ್ ಈಗ ನಮ್ಮ
ಅಲ್ಲಲ್ಲ,
ಅದೇ ಪ್ರಾಬ್ಲಮ್
ಸಾಗರದಲ್ಲಿ ಅದೇ ಸಿಂಗಲ್.
ಕರೆಕ್ಟ್. ಅಲ್ಲ, ಸುಮಾರು ಕಡೆ ಸಿಂಗಲ್ ಥಿಯೇಟರ್ ಈಗ ಹೆಡ್ ಕ್ವಾರ್ಟರ್
ಅದೇ ಪ್ರಾಬ್ಲಮ್
ಸುಮಾರು ಒಂದು ಏಳೆಂಟು ಊರುಗಳಲ್ಲೆಲ್ಲ
ಇರೋದು.
ನಮಗೆ ಒಂದು ಶೋರ ಕೊಡಿ ಸರ್, ನಮಗೆ ಒಂದು ಶೋರ ಕೊಡಿ ಬೆಳಗ್ಗೆ, ಬೆಳಗ್ಗೆ ಒಂದು ಫಸ್ಟ್ ಶೋರ ಕೊಡಿ.
ಥಿಯೇಟರ್ಗಳು ಕ್ಲೋಸ್ ಮಾಡ್ಬಿಟ್ರು. ಹಾ,
ಆರು ಗಂಟೆಗೆ ಕೊಡಿ, ಆರು ಗಂಟೆಗೆ ಒಂಬತ್ತು ಗಂಟೆ ತನಕ ಕೊಡಿ
ಯಾವುದು
ಅಲ್ಲ, ಅದಕ್ಕೆ ಅವ್ರು ಒಪ್ಬೇಕಲ್ಲ,
Max. ಆಮೇಲೆ ಬೇಕಾದ್ರೆ ನೀವು ಯು ಎನ್ ಹಾಕಿ, ನಮ್ಮ ಫ್ಯಾನ್ಸಿಗಾರ ಒಂದು ಶೋ ಕೊಡಿ.
ಯಾಕಂದ್ರೆ ಅವ್ರು ಡಿಸ್ಟ್ರಿಬ್ಯೂಟರ್ ಒಪ್ಪಲ್ಲ.
ಆ ಥರ ನೀವು ಯೋಚನೆ ಮಾಡ್ಬೋದು.
ಅದು ನೋಡ್ಬೇಕು, ಅದು ಡಿಸ್ಟ್ರಿಬ್ಯೂಟರ್ ಯಾರು ತಗೊಂತಾರೆ ನೋಡೋಣ.
ನೀವು ಹೇಗಿದ್ರೆ Max ತಗೊಂತೀರಲ್ಲ ಅಂದ್ರೆ, ಅಲ್ಲ, ಡಿಸ್ಟ್ರಿಬ್ಯೂಟರ್ ತಗೊಂಡ್ ತಗೊಂಡಾದ್ಮೇಲೆ ನೀವು ಹೇಗಿದ್ರು ಒಂದು ಒಂದ್ ಒಂದ್ ಶೋ ಕೊಡ್ಬೋದು ಸರ್ ನೀವು.
ಅಲ್ಲ, ಡಿಸ್ಟ್ರಿಬ್ಯೂಟರ್ ತಗೊಂಡಿಲ್ಲ ಇನ್ನು, ಡಿಸ್ಟ್ರಿಬ್ಯೂಟರ್ ಯಾರು ಅಂತಾನೆ ಗೊತ್ತಿಲ್ಲ ಈಗ. ಯಾಕಂದ್ರೆ ಇವತ್ತು ಅವ್ರು ಹೇಳಿದ್ರಲ್ಲ ಕೆ ವಿ ಎನ್ ಅವರು, ಡಿಸ್ಟ್ರಿಬ್ಯೂಟರ್ ಯಾರು ತಗೊಂಡಿಲ್ಲ ಅದು.
ನೀವು ಫ್ಯಾನ್ಸಿಗೋಸ್ಕರ ಒಂದು ಶೋ ತಗೊಂಡು ಏನ
ಈಗ
ಹಾ, ಬೆಳಗಿನ ಒಂದು ಶೋ ಕೊಟ್ಟರೆ ಸಾಕು.
ಹಾ ಒಂದ್ ಶೋ ನಮಗೋಸ್ಕರ ಫ್ಯಾನ್ಸಿಗೋಸ್ಕರ
ಬೆಳಿಗ್ಗೆ ಒಂದು ಶೋನಾದ್ರು ಕೊಟ್ಟರೆ
ಈಗ ಈಗ ಏನಾಗಿದೆ ಗೊತ್ತಿಲ್ಲ
ಇನ್ನೂ ಇನ್ನೂ ಒಂದು ಪ್ರಾಬ್ಲಮ್ ಇದೆ.
ನಾನು ರಿಕ್ವೆಸ್ಟ್ ಅಂದ್ರೆ ಇಟ್ಕೊಳ್ಳಿ ಸರ್.
ಅವ್ರು ಹೈ ಟಾಪ್ ಲೆವೆಲ್ ಅಲ್ಲಿ ಚೇಂಬರ್ ಗೀಂಬರ್ ಎಲ್ಲ ಕೂತ್ಕೊಂಡು ಯಾವ್ದಾದ್ರು ಒಂದು ಮೂವಿ ಮತ್ತೆ ಚೇಂಜ್ ಆಗುವ ಸೀನು ಇದೆ ಅದೀಗ.
ಚೇಂಜ್ ಆದ್ರೆ ನಾವು ಖಂಡಿತ ನಾವು ಸಿನ್ಸಿಯರ್ ಇದ್ದೀವಿ.
ಅಲ್ಲಲ್ಲ, ಹಾ ಅದೇ ಈಗ ನಾವು ಅದನ್ನೇ ವೇಟ್ ಮಾಡ್ತಿರೋದು ಈಗ.
ಈಗ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಗೊತ್ತಾಗಲ್ಲ, ಹಂಗಾಗ್ಬಿಡ್ತದೆ.
ಹಾ, ಗೊತ್ತಾಗಲ್ಲ ಈಗ, ಹಂಗಾಗಿದೆ ಈಗ.
ಅಲ್ಲ ಸರ್, ಈಗ ನಾ ಹೇಳುದು ಒಂದೇ ಏನಂತ
ನಮ್ಮ ಕೋರಿಕೆ ಏನಂದ್ರೆ ಇಪ್ಪತ್ತೈದಕ್ಕೆ ರಿಲೀಸ್ ಮಾಡಿ ಮಾಡಿ
ಈಗ ಅವರು ಟಾಪ್ ಲೆವೆಲ್,
ನಾ ನಾ ಹೇಳ್ತೇನೆ ಸರ್, ಈಗ ನೀವು ಯು I ಇದು ಮಾಡಕ್ ಆಗಲ್ಲ ಸರ್. ಒಂದು ನಾವು ಹೇಳೋದಂದ್ರೆ ನಾವು ಫ್ಯಾನ್ಸಿಗಾರ ಒಂದು ಆರು ಗಂಟೆಯಿಂದ ಒಂಬ ಎಂಟೂವರೆ ತನಕ ಶೋ ಕೊಡಿ.
ನೋಡೋಣ, ಈಗ ಡಿಸ್ಟ್ರಿಬ್ಯೂಟರ್ ಯಾರು ತಗೊಂತಾರೆ ಏನು ಅಂತ ನೋಡೋಣ, ನೋಡಿ ಆಮೇಲೆ ಡಿಸೈಡ್ ಮಾಡೋದಲ್ಲ.
ಹೆಂಗಿದ್ರು ನೀವು ಎಂಟೂವರೆ ಹತ್ತು ಗಂಟೆಗಲ್ಲ ಸರ್ ನೀವು ಶೋ.
ಈಗ
ನೀವು ಕಾಂಟ್ಯಾಕ್ಟ್ ಅಲ್ಲಿ ಇರಿ, ಏನಾದ್ರು ಆದ್ರೆ ಡೆವಲಪ್ಮೆಂಟ್ಸ್ ಆದ್ರೆ ನಾವು ಫೋನ್ ಮಾಡಿ ಹೇಳ್ತೀವಿ.
ಹಾ ಅಲ್ಲ ಸರ್, ನೀವು ಅದೇ ಫುಲ್ Max ಹಾಕಕ್ಕೆ ಆಗಲ್ಲ ಅಂದ್ರೆ ಒಂದ್ ಶೋನಾರು ಕೊಡಿ, ಹೆಂಗಾರ
ಅಲ್ಲ, ಹಾಕಕ್ ಆಗಲ್ಲ ಅಂತ ಎಲ್ಲೂ ಹೇಳಲ್ಲ ನಾವೀಗ.
ಬೆಳಗಿನ.
ಅಲ್ಲ, ಯು I ಬಂದ್ರೆ ಹಾಕಕ್ಕಾಗಲ್ಲ ಅಂದಾಗ
ಹಾಕ್ಲೇಬೇಕು ನಾವೀಗ,
ಅಲ್ಲ, ಅದೇ
you I ಹಾ ಅಲ್ಲ, U I U I
ಯಾಕಂದ್ರೆ ಎರಡು picture ಹಾಕ್ಲೇಬೇಕು, ಯಾವ್ದು ಹಾಕಕ್ಕಾಗಲ್ಲ ಅಂತ ಹೇಳಕ್ ಬರಲ್ಲ.
U I ಬೇಕಾದ್ರೆ
release ಆಗೋದ್ರಿಂದ ನಿಮಗೆ ಇಪ್ಪತ್ತೈದಕ್ಕೆ ಹಾಕಕ್ ಆಗಲ್ಲ ಅಂತ ಹೇಳ್ತಾ ಇರೋದ್ರಿಂದ ನಮ್ಮ ಫ್ಯಾನ್ಸಿಗರು ಒಂದು ಆರು ಗಂಟೆಯಿಂದ ಎಂಟೂವರೆ ತನಕ ನಮ್ಗೆ ಒಂದು ಶೋ ಕೊಡಿ ಬೆಳಗ್ಗೆ.
ನೋಡೋಣ ಏನಾಗತ್ತೆ ನೋಡೋಣ, ಮೊದ್ಲು ಯಾರು ಡಿಸ್ಟ್ರಿಬ್ಯೂಟರ್ ತಗೊಂತಾರೆ, ಏನ್ ಅವ್ರವ್ರದ್ದು ಕಂಡೀಷನ್ಸ್ ಏನ್ ನೋಡೋಣ.
ಅಲ್ಲ, ಯಾರು ತಗೊಂಡ್ರೆ ಈಗ ನೀವು ಕೊಡ್ತಾರೆ ಸರ್.
ನೋಡ್ಕೊಂಬಿಟ್ಟು
ನಾನು you I you I ಶೋಗೆ ಒಂದು ಪ್ರಾಬ್ಲಮ್ ಬರಲ್ಲ ಸರ್.
ಅಲ್ಲ, ಈಗ ಒಂದು ಶೋಗೆ ಅಂತ ಹಾಕ್ ಅಲ್ಲ, ಒಂದು ಶೋಗೆ ನಾವು ಆ ಕಲೆಕ್ಷನ್ ಕೊಟ್ಟು ಮತ್ತದು ಇದು ಒಂದ್ ವಾರ ಆದ್ಮೇಲೆ ಮತ್ತೆ ಹಾಕಕ್ಕೆ
You I ಶೋಗೆ ಏನೂ ಪ್ರಾಬ್ಲಮ್ ಬರಲ್ಲ.
ಒಂದ್ ವಾರ ಅಲ್ಲ, ಅಂದ್ರೆ ಹಾಕಿದ್ರೆ ಶುಕ್ರವಾರನೇ ಹಾಕ್ಬೇಕು.
ಅವರು. ಹಾ, ಶುಕ್ರವಾರ ಬಿಟ್ಟು ಬೇರೆ
ಶುಕ್ರವಾರ ಬಿಟ್ಟು ಬೇರೆ ಹಾಕ್ಲಿಕ್ಕೆ ಬರಲ್ಲ.
ಶುಕ್ರವಾರ ಅಂದ್ರೆ
ಹಾಕಕ್ ಬರಲ್ಲ.
ನಾ ಹೇಳ್ತೇನೆ
ಇಪ್ಪತ್ತೇಳಕ್ಕೆ ಹಾಕ್ಬೇಕು.
ಸ್ವಲ್ಪ ಕ್ರೇಜ್ ಲೆವೆಲ್
ಅಲ್ಲ, ಒಂದು ಈಗ
ಅಲ್ಲ, ಅದೇ ನಮಗೂ
ಇದಾಗ್ಬಿಟ್ಟಿರುತ್ತೆ ಸರ್.
ನಾವು
ಅದೇ ಬಂದಿರೋದು. ಈಗ ಎರಡು ದಿನ ಆಗ್ಬಿಟ್ರೆ ಅದ್ರ ಕ್ರೇಜ್ ಹೋಗ್ತವೆ.
ಎರಡು ದಿನ.
ಸರ್ ನೀವು ಎರಡು ದಿನ ಬಿಟ್ಟಾಗ ಮತ್ತೆ ನಾವು ಬರ್ತೀವಿ, ಆಮೇಲೆ ನಾವು ಪ್ರಚಾರ ಮಾಡಿರ್ತೀವಿ, ಫ್ಯಾನ್ಸ್ ಬಂದೇ ಬರ್ತಾರೆ.
ಅಲ್ಲಲ್ಲ, ಆ-
ಬಟ್ ಎಲ್ಲರೂ ಶೋ ಹೋಗಲ್ಲ.
ನೋಡೋಣ, ನೀವು ಈಗ ಅವತ್ತು ಬೆಳಗ್ಗೆ ಹಾಕಕ್ ಹೇಳ್ತಾ ಇದ್ರ ಆರು ಗಂಟೆಗೆ.
ಆರು ಗಂಟೆಗಾದ್ರೂ ಒಂದ್ ಒಂದ್ ಶೋ ಕೊಡಿ ಅಂತ ನಾ ಹೇಳ್ತಾರೆ.
ಅಲ್ಲ, ಇಡೀ ದಿನ ಅವತ್ತು ಫುಲ್ ಇದು ಮಾಡಿದ್ರೆ ಮಾಡಿ ಪರವಾಗಿಲ್ಲ, ಇಪ್ಪತ್ತೈದು
ಅಲ್ಲ, ಇಡೀ ದಿನ ಅಂತ ಹೇಳಿದ್ರೆ ಈ ಪಿಕ್ಚರ್
ಅಲ್ಲಲ್ಲ
ಆಗಲ್ಲ ಅಂದ್ರೆ ಅಲ್ಲ, ಈ ಪಿಕ್ಚರ್
ಇದ್ರೆ ಕಷ್ಟ. ಉಪೇಂದ್ರ ಪಿಕ್ಚರ್ ಇದ್ರೆ ಅವರು ಐದ್ ದಿನಕ್ಕೆ ತೆಗಿಯಲ್ಲ ಅವ್ರು.
ಅಲ್ಲಲ್ಲ, ನಾ ಹೇಳ್ತೀನಿ ಸರ್ ಒಂದೇ ಮಾತು,
ಯಾಕಂದ್ರೆ
ತೆಗೆಯೋದು
you I sir U
ಅವ್ರದ್ದು
ಬೇಡ ಸರ್, ಅವರು ಅವ್ರು ತೆಗೆಯೋದೇ ಬೇಡ.
I ಶೋಗೆ ನಾವು ಏನು ತೊಂದರೆ ಕೊಡಲ್ಲ.
ನೀವು ಶೋ ಬೆಳಗ್ಗೆ ಒಂದು ಶೋ
ಹಾ,
ಶೋ
ಮಾತ್ರ ಕೊಡಿ ಸಾಕು.
ನಾವು ಫ್ಯಾನ್ಸ್ ಒಂದು ಶೋ ಕೊಡಿ ಅಂತ ಹೇಳ್ತೀವಿ.
ಕೊಡಿ ಫ್ಯಾನ್ಸ್
ಅದನ್ನ ಹೇಳ್ತೀನಲ್ಲ, ಅದು
ಆ ಥರ ರಿಕ್ವೆಸ್ಟ್ ಮಾಡ್ಕೊಂಡು
ಫ್ಯಾನ್ಸಿಗಾರು ಒಂದು ಶೋ ಕೊಟ್ಟು ಅಷ್ಟೇ.
ಅದೇ ನಾ
ಬೆಳಗ್ಗೆ ಒಂದೇ ಶೋ ಅವತ್ತಿನ ದಿವಸ.
ಫಸ್ಟ್ ಫಸ್ಟ್ ಶೋ ನಮ್ಗೆ ಕೊಟ್ಬಿಡಿ ಆರು ಗಂಟೆ.
ಫಸ್ಟ್ ನಾ
ಬೇಕಾದ್ರೆ ಒಂದು ಟೂ ಡೇಸ್ ಬಿಟ್ಟು, ಬೇಕಾದ್ರೆ ಒಂದು ವಾರ ಬಿಟ್ಟು ರನ್ನಿಂಗ್
ಹಾ ನೀವು ನೀವು
ಬೇಕಾದ್ರೆ ಮತ್ತೆ ಐದು ದಿನ ಬಿಟ್ಟು
ಮಾಡಿದ್ರೆ ಅಡ್ಡಿಲ್ಲ.
ಎರಡು ದಿನ ಬಿಟ್ಟು ಹಾಕೊಡಿ ಸರ್.
ಮಾಡಿ.
ಟೂ ಡೇಸ್ ಬಿಟ್ಟೆ ಹಾಕ್ಬೇಕು, ಮತ್ತೆ ಒಂದ್ ವಾರ ಬಿಟ್ಟು ಹಾಕಿದ್ರೆ ಪಿಕ್ಚರ್ ಕಲೆಕ್ಷನ್ ಬರಲ್ಲ.
ಸರ್ ಅಡ್ಡಿಲ್ಲ, ನೀವು ಎರಡು ದಿನ ಬಿಟ್ಟು ಹಾಕೊಡಿ ಸರ್.
ಸುದೀಪ್
ಯಾಕೆಂದ್ರೆ ಒಂದು ರೆ
ಹಂಗೆ ಮಾಡಿ,
ಪಿಕ್ಚರ್ ಆಗ್ಲಿ ಯಾವ್ದೇ ಆಗ್ಲಿ
ಅಲ್ಲ, ಈಗ ನಾವು ನಿಮ್ ಫ್ಯಾನ್ಸ್ ಶೋ ಕೊಡ್ತೀವಿ ಅಂದ್ರೆ ಅದನ್ನ ಪಬ್ಲಿಸಿಟಿ ಮಾಡ್ಬೇಕು ಅಥವಾ ಇಷ್ಟು ಜನಕ್ಕೆ ಮಾತ್ರ, ಅದು ನಮ್ಗೆ ಪ್ರಾಬ್ಲಮ್
ಹಾಂ ಹಂಗೆ ಮಾಡಿ.
ಪಬ್ಲಿಕ್ ಪಬ್ಲಿಕ್ ಮಾಡಿದ್ರೆ
ಅದು.
ಸರ್ ನಿಮ್
ಕಷ್ಟ.
ಹಾ
ಫಸ್ಟ್ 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 ಶೋ ಅಂತೂ ಫುಲ್ ಪಕ್ಕ ಸರ್, ಒಂದ್ ಶೋ ಕೊಡ್ತೀರಾ?
ಅಲ್ಲಲ್ಲ, ಪಬ್ಲಿಕ್ ಸಿಗ್ ಮಾಡ್ತಾರೆ. ಅಲ್ಲ, ಪಬ್ಲಿಕ್ ನಿಮಗ್ ಕೊಟ್ರೆ ಪಬ್ಲಿಕ್ ಸಿಗ್ ಮಾಡ್ತಾರೆ, ಶೋ ಕೊಡಿ ಅಂತ ಬೇರೆ.
ಹಾ, ಅವಾಗ ಏನ್ ಮಾಡೋದು ನಾವು?
ಪಬ್ಲಿಸಿಟಿ ಆಗಲ್ಲ,
ಇಲ್ಲ ಸರ್, ಅದೇ ನಾ ಫ್ಯಾನ್ಸೇ ಫಸ್ಟ್
ಈಗ ಎಲ್ಲ ಕಡೆಗೂ ಯು I ಹಾಕ್ತಾರೆ, Max ಎಲ್ಲೂ ಹಾಕಲ್ಲ ಸರ್.
fans ಅಷ್ಟು ಆಗಲ್ಲ ಸರ್, ಪಬ್ಲಿಕ್ಸ್ ಬರ್ತಾರೆ ಅಲ್ಲ, ಫ್ಯಾನ್ಸ್
ಹಾ
ಅಲ್ಲ, ಪಬ್ಲಿಕ್ ಸಿಗ್ ಕೊಡಕ್ಕಾಗಲ್ಲ.
ಅಷ್ಟೇನಾ?
ಪಬ್ಲಿಕ್ ಸಿಗ್ ಬಿಟ್ರೆ ಗಲಾಟೆ ಆಗತ್ತೆ, ಅವ್ರಿಗೆ ನಾಲ್ಕು ಶೋ ಕೊಡಿ ಅಂತಾರೆ.
ಹಾಂ ಹೌದಲ್ಲ,
ಈಗ ಅದು ಪಬ್ಲಿಸಿಟಿ ಮಾಡಕ್ಕೂ ಇಲ್ಲ ನಾವು.
ಎಂತ ಫೋಕಸ್, ಎಲ್ಲರೂ ಕಾಣ್ಬೇಕಲ್ಲ.
ಪಬ್ಲಿಸಿಟಿ ಮತ್ತೆ ಏನು ಗೊತ್ತಾ, ಪಬ್ಲಿಸಿಟಿ ಮಾಡಿದ್ರೆ ನೀವು ಇಷ್ಟು ಜನಕ್ಕೆ ನಾವು ಒಂದ ಇದ್ರಲ್ಲಿ ಹಾಕಿ ತೋರಿಸಿ ಕಳ್ಸೋದು ಏನು ದೊಡ್ಡ ವಿಷಯ ಅಲ್ಲ.
ಎಲ್ಲರೂ ಎಲ್ಲರೂ ಕಾಣ್ಬೇಕಂದ್ರೆ ಮತ್ತೆಂತ ಫೋಕಸ್ ಮಾಡೋದು ಆಗತ್ತೆ.
ಸರ್ ನೀವು ಫಸ್ಟ್ ಒಂದು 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 ಇದು ಮಾಡ್ಬಿಡಿ ಸರ್, ಫ್ಯಾನ್ಸ್ ಫಸ್ಟ್ ಫ್ಯಾನ್ಸಿಗೆ ಅಂತ ಒಂದು ಇದು
ಅದು ಯಾರಿಗಾರು ಗೊತ್ತಾದ್ರೆ ಮತ್ತೆ ಅದನ್ನ ಹೆಂಗ್ ಮಾಡಿದ್ರಿ ನೀವು ಅಂತ.
ಗಲಾಟೆ.
ಹಾಕ್ಬಿಡಿ ಬೋರ್ಡ್,
ಬೋರ್ಡ್ ಹಾಕಿದ್ರೆ ಗಲಾಟೆ ಆಗತ್ತೆ, ಅವ್ರೊಬ್ರಿಗೆ ಕೊಟ್ಟಿದ್ರೆ
ಬೋರ್ಡ್ ಹಾಕೋಣ.
ಎರಡು ದಿನ ಬಿಟ್ಟು ಹಾಕ್ತೀವಿ ಅಂತ ಇದು ಮಾಡಿ
ಅಲ್ಲಲ್ಲ, ಹಂಗೆ ನಾವು ಕಡಕಡಿತ ಎರಡು ದಿನ ಬಿಟ್ಟು ಹಾಕ್ತೀವಿ ಅಂತ ಹೇಳಕ್ ಬರಲ್ಲ.
ಮಾಡ್ಲಿಕ್ಕಾಗಲ್ಲ. ಅವ್ರಿಗೆ ಮಾತ್ರ ತೋರಿಸಿ, ನಮಗೂ ತೋರಿಸಿದ್ದಾರೆ.
ಹಾಂ
ಇಲ್ಲಿ ಹೆಂಗಾಗಿದೆ ಗೊತ್ತಾ, ಈ ಊರಲ್ಲಿ ಎಡವ ಎಲ್ಲ ಎಡವಟ್ಟೆ. ಒಂದ್ ಜನ ಸೆಕೆಂಡ್ ಶೋ ಬಂದು ನಿಂತ್ಕೊಂಡ್, ನೀ
ಹೌದು
ಸರ್. ಈಗ ಫ್ಯಾನ್ಸ್ ಶೋ ನೀವು ಒಂದು ಕೊಡು ಯಾಕೆ ನಾನು ಒಂದೇ ಮಾತು ಹೇಳ್ಬಿಡ್ತೀನಿ, ಏನ್ ಗೊತ್ತಾ ಸರ್?
ಮೊನ್ನೆ ನೋಡ್ದೆ ಅಲ್ಲ? ಅಲ್ಲಲ್ಲ, ಮೊನ್ನೆ ನೋಡ್ದೆ ತಮ್ಮ, ನಿಮ್ಮ ಮೊನ್ನೆ ನಿನ್ನ ಇಲ್ಲೇ ನೋಡ್ದೆ ಅಲ್ಲ ನಾವು ಗೇಟ್ ಹತ್ರ ಇದ್ದಾಗ್ಲೇ
ಅಲ್ಲ, ಯಾಕಂದ್ರೆ
ಹೌದೌದು,
ಯಾವ್ಯಾವ ತರ ಮಾತಾಗ್ತದೆ ಇಲ್ಲಿ ಅಂತ ಹೇಳಿ.
ಅಲ್ಲ
ಊರು ಅಲ್ಲ, ನಾನು ಹೇಳ್ತೀನಿ, ಬೇಜಾರ್ ಮಾಡ್ಕೊಂಡ್ಬಿಟ್ರಿ.
ಹೌದೌದು,
ಯಾಕಂದ್ರೆ ಈಗ ಶುಕ್ರವಾರನೇ ರಿಲೀಸ್ ಆದ್ರೆ ಶುಕ್ರವಾರ ಬೆಳಗ್ಗೆ ನಿಮ್ಗೆ ಕೊಡ್ಬೋದು ನಾವು, ಬೆಳಗ್ಗೆ ಆರು ಗಂಟೆ ಶೋ ಕೊಡ್ಬೋದು.
ಸೆಕೆಂಡ್ ಶೋ ಅಂತೂ ಇದು ಎಲ್ಲ ಏನೇನ್ ಮಾತಾಡ್ತಾರೆ ಅಂದ್ರೆ
ಆದ್ರೆ ಎರಡು ದಿನ ಆಗ್ಬಿಟ್ಟಿದೆ.
ಅದೇ ನನಗೆ ಅವತ್ತೇ ಇಪ್ಪತ್ತೈದಕ್ಕೆ ನೀವು ಒಂದು ಶೋ ನಮ್ಗೆ ಬೆಳಗ್ಗೆ ಆರು ಗಂಟೆಯಿಂದ ಎಂಟೂವರೆಗೆ ಕೊಟ್ಟರೆ ಸರ್,
ನಾವಿಲ್ಲಿ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಟ್ಟದ ನಮ್ಗೆ. ಅಲ್ಲ,
ಹೇಳಿದ್ನಲ್ಲ, ಕೊಟ್ರೆ ಪಬ್ಲಿಕ್ಸ್ ಹತ್ರ ನಾವು ಡಿಸ್ಟರ್ಬ್ ಆಗ್ತೀವಿ.
ನಾವು ಯು I ಶೋಗೆ ಒಂದಕ್ಕೂ ಬ್ಯಾಲೆನ್ಸ್ ಮಾಡಲ್ಲ
ಹಾ, ನಾವು ಅದನ್ನ ಹೇಳ್ತಿರೋದು. ಮತ್ತೆ ಕೊಡ ಶೋ ಕೊಡಬಾರ್ದು ಅಂತ ಏನಿಲ್ಲ.
ಯಾಕಂದ್ರೆ ಅದು ಆಗ್ಬೋದು ಅಂತ ಅಲ್ವಾ? ಈಗ ಪಬ್ಲಿಕ್ಸ್ ನೋಡ್ಬೇಕಂತ ಇರ್ತಾರೆ, ಅವಾಗ ಏನ್ ಮಾಡ್ತಾರೆ, ಅವ್ರಿಗೆ ಮಾತ್ರ ಕೊಟ್ಟಿದ್ವಿ ನಮಗೂ ಕೊಡಿ ಅಂತ.
ನಾವು
ಇದು ಪಿಕ್ಚರ್ ತೆಗಿಯಕ್ ಬರಲ್ಲ ಹಾಕಿದ್ರೆ.
ಈಗ ನಾವು ಅದನ್ನು ಯೋಚನೆ ಮಾಡ್ತೀವಿ.
ನೀವು
ಯಾಕಂದ್ರೆ ಮಿನಿಮಮ್ ಅವ್ರಿಗೆ ಒಂದ್
ಮೊನ್ನೆನೆ
ಮಾಡಿದ್ರೆ ಆಗಲ್ಲ
ವಾರ ಆದ್ರೂ ಹಾಕೊಡ್ಬೇಕು ನಾವು ಹಾಕಿದ್ರೆ. ಅಂದ್ರೆ ಅವ್ರು ಏನ್ ಮಾಡ್ತಾರೆ ನೋಡೋಣ, ಇಬ್ರಿಬ್ರು ಕನ್ಸಲ್ಟ್ ಮಾಡ್ಬೇಕು, ಇಬ್ರು ಡಿಸ್ಟ್ರಿಬ್ಯೂಟರ್ ಈಗ.
ಮೊನ್ನೆನೆ
ಸರ್.
ಮೊನ್ನೆನೆ ಸಾವುಕಾರ ಏನ್ ಮಾಡಿದ್ರು, ಎರಡು ಶೋ ಇದು ಎರಡು ಶೋ ಅದು ಹಾಕ ಅಂತ ಯೋಚನೆ ಮಾಡಿದ್ರು.
ಪಬ್ಲಿಕ್ಸ್ ಅಷ್ಟು ಡ್ಯಾಮೇಜ್ ಆಗಲ್ಲ ಅಂತ ಅನ್ಕೋತೀನಿ
ಅದಕ್ಕೆ ಅವ್ರು ಇಬ್ರು ಡಿಸ್ಟ್ರಿಬ್ಯೂಟರ್ ಒಪ್ಪಲ್ಲ, ಎಲ್ಲರೂ ನಮ್ಗೆ ನಾಲ್ಕು ಶೋ ಬೇಕು ಅಂತಾರೆ. ಈಗ ಎರಡು ಶೋ ಅದು ಎರಡು ಶೋ ಇದು ಹಾಕ್ಬಿಡ್ಬೋದಾಗಿತ್ತು.
ಈಗ ಏನಾಗಿದೆ ಗೊತ್ತಾ ಸರ್, ಎಲ್ಲ ಕಡೆ ಯು ಐ ಹಾಕ್ತಾರೆ, Max ಎಲ್ಲೂ ಹಾಕಲ್ಲ ಇಲ್ಲಿ ಸುತ್ತಮುತ್ತ ಎಲ್ಲೂ.
ಅಲ್ಲ, ನಾನು ಅದೇ ಹೇಳಿ, ಸಿಂಗಲ್ ಥಿಯೇಟರ್ ಇರೋ ಪ್ರಾಬ್ಲಮ್ ಅಲ್ಲಿ ಊರಲ್ಲೆಲ್ಲ ಇದೇ
ಸಮಸ್ಯೆ ಆಗ್ತಾ ಇರೋದು ಅದು, ಇದೇ
ಅದೇ ಅದೇ
ಪ್ರಾಬ್ಲಮ್ ಆಗಿರೋದು ಈಗ.
ಸಮಸ್ಯೆ ಆಗ್ತದೆ.
ಅಲ್ಲ, ಮಾತಾಡ್ತೀನಿ ಅವ್ರ ಹತ್ರನೂ ಈಗ.
ನೀವು ಇಲ್ಲಿ ಇಲ್ಲಿ Max ಹಾಕಿದ್ರೆ ಹೊರಗಡೆಯಿಂದ ಜನರು ಬರ್ತಾರೆ ಅಂತ.
ಅಂದ್ರೆ ಈಗ ಕೆ ವಿ ಅವ್ರ ಹತ್ರನೂ ಮಾತಾಡಿದ್ರೆ ಅವ್ರು ಏನ್ ಹೇಳ್ತಾರೆ ನೋಡೋಣ.
ಜನ ಬರ್ತಾರೆ, ನಂಗೆ ಅದು ಗೊತ್ತಿದೆ.
ಉಪೇಂದ್ರ ಪಿಕ್ಚರ್ ಅದಾದ್ಮೇಲೆ ಅವ್ರ ಹತ್ರ ಮಾತಾಡ್ಬೇಕು.
ಸ್ವಲ್ಪ ಚಂದ್ರಮುಖಿ ಸೀತಾರಾಮ ಜನ ಬರ್ತಿದಾರೆ ನಮ್ಗೆ.
ಅವರು ಡಿಸ್ಟ್ರಿಬ್ಯೂಟರ್ನ ಯಾರೋ ತಗೊಂಡಿಲ್ಲ.
ನಾವು ಸಾವಿರ ಜನ ನಂಬಿಲ್ಲ ಈಗ.
ಯಾವುದು ಕೆ ವೈ
ಹೊರಗಡೆ ಮಾಡ್ತಾರೆ.
Max ತಗೊಂಡಿಲ್ಲ ಯಾರು,
ಹೊರಗಡೆ ಜನರಿಗೆ
ಹೌದೌದು.
ಇನ್ನೂ ಆಗಿಲ್ಲ.
ಅದು ಹೇಳ್ತೀನಿ ನಿಮ್ಗೆ. ಬಟ್ ಏನೋ ಒಂದೇ ಒಂದು ಪ್ರಾಬ್ಲಮ್.
ಅಂದ್ರೆ ಅದು ನನ್ನ ಲೆಕ್ಕ ಇವೆಲ್ಲ ಪಿಕ್ಚರ್ ಇದೊಂದು ಇರೋದ್ರಿಂದ ಅದೇನಾದ್ರು ಪೆಂಡಿಂಗ್ ಆಗಿದೆ, ಗೊತ್ತಿಲ್ಲ ನನಗೆ.
ಅದು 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 ಆಗಿಲ್ಲ ಅಂದ್ರೆ ಬೆಳಗ್ಗೆ ಒಂದು ಶೋನಾರ ಒಂದು ಮಾಡಿಕೊಡಿ ಅಂತ.
ಅದೇ ಹೇಳಿದ್ನಲ್ಲ, ಇದು ಇನ್ನು
ಇದು ರಿಲೀಸ್ ಇರೋದ್ರಿಂದ ಐದು ದಿನ ಗ್ಯಾಪ್ ಇರೋದ್ರಿಂದ
ಸರ್ ನೋಡಿ ಸರ್, ನೀವು ಮನ್ಸು ಮಾಡೋದು ಆಗತ್ತೆ ಸರ್, ನೀವು ಮನ್ಸು ಮಾಡಿದ್ರೆ ಏನು ಇಲ್ಲ.
ಅಲ್ಲಲ್ಲ, ಮನ್ಸು ಮಾಡೋದಲ್ಲ. ಈಗ ಹೊರಗಡೆ ಜನ ಬಂದ್ರೆ
ನಾವು ಮಾಡೋದಲ್ಲ ಅಂದ್ರೆ ಯಾರಿಗೂ ಪ್ರಾಬ್ಲಮ್ ಆಗೋದು, ನಿಮಗೂ ಆಗ್ಬೋದು ನಮಗೂ ಆಗ್ಬೋದು.
ಹಾ
ಆ ಥರ ನಾವು ಮಾಡಕ್ಕಾಗಬೇಕಾಗತ್ತೆ. ಈಗ ಡಿಸ್ಟ್ರಿಬ್ಯೂಟರ್ಗೂ ಅಷ್ಟೇ, ಇಬ್ಬರಿಗೂ ನಾವು ಇದು ಮಾಡಕ್ ಬರಲ್ಲ. ಈಗ ಎರಡು ಪಿಕ್ಚರ್ ನಾವು
ಅವರು ನೆಕ್ಸ್ಟ್ ನಮ್ಗೆ ಏನ್ ಮಾಡ್ತಾರೆ,
ನಿಮ್ ನಿಮ್ ಕಷ್ಟನೂ
ಹಾಕ್ಬೇಕು.
ನೀವು ನಮ್ ಡೇಟ್ ಕೊಟ್ಟಿಲ್ಲ, ಈಗ ದೊಡ್ಡ ಪಿಕ್ಚರ್ ಬರುತ್ತೆ.
ಗೊತ್ತಾಗ್ತಿದೆ, ಬಟ್ ನಮ್ದು ಸರ್ ಒಂದು ಮನವಿ ಅಷ್ಟೇ, ಮಾಡ್ಕೊಡಿ ಅಂತ ನಮಗೋಸ್ಕರ.
ಈಗ ನಾ ಹೇಳೋದು ಇದೇ ಕೆ ವಿ ಎನ್ ಮೂವೀಸ್ ಅವರು ಸುದೀಪ್ದು ನೆಕ್ಸ್ಟ್ ಪಿಕ್ಚರ್ ತಗೊಂಡ್ರಂದ್ರೆ ನೀವು ಅವಾಗ ಅವ್ರು ಏನ್ ಹೇಳ್ತಾರೆ, ಅದ್ ನೋಡಲ್ಲ, ಬಿಸ್ನೆಸ್ ಇದು ನೋಡ್ತಾರೆ ಅವರು. ನೀವು ಅವಾಗ ನಾವು ಒಂದ್ ಪಿಕ್ಚರ್ ರಿಲೀಸ್ ಪಿಕ್ಚರ್ ಏನ್ ಮಾಡಿ ಡೇಟ್ ಕೊಡ್ಲಿಲ್ಲ ನಮ್ಗೆ.
ಅಲ್ಲ, ಇವತ್ತು ಮಾತಾಡಿದ ಅವ್ರು ಕೆ ವಿ ಎನ್ ಅವರು.
ಹಾಂ, ಏನಂದ್ರು?
ಅಲ್ಲಿ ಗಾಂಧಿನಗರದಲ್ಲಿ ಇನ್ನೂ ರಾಜಕೀಯ ಇದೆ.
ಅದೇ ಹೇಳಿದ್ನಲ್ಲ, ನಾನು ಅವ್ರಿಗೆ ಹೇಳಿದ್ದೀನಿ, ಒಂದ್ ಎರಡು ದಿನ ಟೈಮ್ ಕೊಡಿ ನನಗೆ ಅಂತ ಹೇಳಿದ್ದೀನಿ, ಯಾವ ಪಿಕ್ಚರ್ ಇದು ಮಾಡ್ಬೇಕು ಏನು ಅಂತ ಹೇಳಿ.
ಹಾಂ
ಅವ್ರು ಅಂತ ಹೇಳಿದ್ರೆ ಅವ್ರ ಪಿಕ್ಚರೇ ಫಸ್ಟ್ ಹಾಕಿದ್ದಾರೆ, ಫಸ್ಟ್ ಪಿಕ್ಚರ್.
ಮಾಡ್ಕೊಂತೀವಿ, ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಡಿಸ್ಟ್ರಿಬ್ಯೂಟರ್ ಮಾಡ್ಕೊಡಿ
ಯಾಕಂದ್ರೆ ಅದು
ಸರ್. ನೀವು ಇದು ಬೇಡಿಕೆ ಇದೆ ಕೊಡ್ತೀವಿ
ಅಲ್ಲ, ಹ್ಮ್, ಇದು ನಮ್ಗೆ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ ಇದೆ.
ನಮಗೂ ಹಾಕ್ಬೇಕು ಅಂತ ಇದ್ದಿದೆ. ಈಗ ಎರಡು ಹಾಕ್ಬೇಕು ಅಂತ, ಎರಡು ಬಿಡಕ್ ಬರಲ್ಲ ಈಗ.
ನೋಡಿ ಸರ್, ನಾವು ಈಗ ಅಷ್ಟು ನಾವು ಅಷ್ಟು ಮನವಿ ಮಾಡ್ತಿದ್ದೀವಿ, ನೀವು ಮನ್ಸು ಮಾಡೋದು ಆಗತ್ತೆ ಸರ್.
ಈಗ ಏನ್ ಅಲ್ಲಲ್ಲ, ಕರೆಕ್ಟ್. ಅದೇನ್ ಕೆ ವಿ ಎನ್ ಮೂವೀಸ್ ಅಂತ ಇದೆಯಲ್ಲ, ಅವ್ರದ್ದು ದೊಡ್ಡ ಬ್ಯಾನರ್, ಅವರು ರೆಗ್ಯುಲರ್ ಫೀಡಿಂಗ್.
ಅಂದ್ರೆ ಅವ್ರದ್ದು ರೆಗ್ಯುಲರ್ ಫೀಡಿಂಗ್ ಇದು.
ಈಗ ನಾವು Max ಅದೇ ಡಿಸ್ಟ್ರಿಬ್ಯೂಟರ್ ನಾವು.
ಅಲ್ಲ ಅಲ್ಲ.